ರಾಜ್ಯ ಬಿಜೆಪಿಯೊಳಗೆ ನಾಯಕತ್ವದ ಭಿನ್ನಮತ ಶುರುವಾಗಿದೆ. ಯಾರು ಲೀಡರು? ಇವ್ರು ಲೀಡರಾ? ಒಂದು ಫ್ಯಾಮಿಲಿಗ ಲೀಡರ್ಶಿಪ್ಪು? ಇವ್ರು ಬಿಟ್ಬಿಟ್ಟು ನಾವೇನು ಮಾಡೋಕ್ಕಾಗಲ್ವಾ? ಇವ್ರು ಬೆಳೆಯೋದಕ್ಕೋಸ್ಕರ ನಾವೆಲ್ಲ ಯಾತ್ರೆ ಹೋಗಬೇಕಾಗಿತ್ತಾ? ಈ ಥರದೊಂದಷ್ಟು ಪ್ರಶ್ನೆಗಳು ಆಲ್ರೆಡಿ ಬರ್ತಾ ಇದೆ. ವಿಜಯೇಂದ್ರ ನಾಯಕತ್ವದ ವಿರುದ್ಧವಾಗಿ ಹಿರಿತಲೆಗಳ ಅನೇಕವು ಆಕ್ರೋಶವನ್ನು ಹೊರಹಾಕಿವೆ. ಇಲ್ಲಿ ದೋಸ್ತಿ ಪಾದಯಾತ್ರೆ ವಿರುದ್ಧ ಪ್ರತ್ಯೇಕವಾಗಿ ನಾವು ಪಾದಯಾತ್ರೆ ಮಾಡ್ತೀವಿ ನೋಡಿ ಅಂತ ಹೇಳಿ ಒಂದು ಚಿಂತನೆಯಂತೂ ಇವರು ಮಾಡ್ತಾ ಇದ್ದಾರೆ, ಮಾತುಕತೆ ಮಾಡ್ತಾ ಇದ್ದಾರೆ, ಸೇರ್ತಾ ಇದ್ದಾರೆ, ಚರ್ಚೆಗಳಂತೂ ನಡೀತಾ ಇದೆ. ಇಲ್ಲಿ ದೆಹಲಿ ವರಿಷ್ಠರನ್ನ ಭೇಟಿ ಮಾಡಿ ಇದಕ್ಕೊಂದು ಪರ್ಮಿಷನ್ ಬೇಕಲ್ಲ ನಮಗೆ. ಈಗ ಅವರೊಂದು ಕಡೆ ಈಗ ಮುಡಾ ವಿಚಾರದಲ್ಲಿ ಬೆಂಗಳೂರಿಂದ ಮೈಸೂರು ಪಾದಯಾತ್ರೆ ಹೋದ್ರಪ್ಪ, ವಾಲ್ಮೀಕಿ ಹಗರಣ ಇಟ್ಕೊಂಡು ನಾವು ಕೂಡ ಬಳ್ಳಾರಿಗೆ ಪಾದಯಾತ್ರೆ ಹೋಗ್ತೀವಿ, ನಾವ್ಯಾಕೆ ಹೋಗಬಾರ್ದು? ಯಾರನ್ನು ಬೆಳೆಸೋಕ್ಕೋಸ್ಕರ ಈ ಪಾದಯಾತ್ರೆ ಇವ್ರು ಮಾಡಿದ್ರು, ನಮ್ಮನ್ನು ಗಮನಕ್ಕೆ ತಗೊಳ್ಳಿಲ್ಲ, ನಮಗೆ ಇಂಪಾರ್ಟೆನ್ಸೇ ಕೊಡಲ್ಲ, ನಮಗೆ ವಾಸ್ತೆ ನಮ್ಮ ಹೆಸರನ್ನು ಕರೀತಾರೆ, ಎಲ್ಲೋ ಒಂದು ಕಡೆ ಕೂರಿಸಿರ್ತಾರೆ, ನಾಲ್ಕು ಮಾತಾಡೋಕ್ಕೆ ಬಿಡಲ್ಲ, ನಾವೇನಾದ್ರೂ ಮಾತಾಡ್ಲಿಕ್ಕೆ ಹೋದರೆ ಆಲ್ರೆಡಿ ಸಾಕು ಸಾಕು ಅಂತ ಒಂದು ಚೀಟಿ ಬರುತ್ತೆ ಚಿಕ್ಕದಾಗಿ, ಸಾಕು ನೀವು ಮಾತಾಡ್ತಿರೋದು, ಜಾಸ್ತಿ ಮಾತಾಡ್ತಾ ಇದ್ದೀರಾ ಅಂತ ಹೇಳಿ, ಇನ್ನೂ ಅವಕಾಶ ಕೊಡಬೇಕು ಅಂತ ಬೇರೆಯವ್ರಿಗೆ ಅಂತ, ಈ ಥರದ್ದೆಲ್ಲ ಯಾಕೆ ಅಂತ ಆಲ್ರೆಡಿ ಒಂದು ಅತೃಪ್ತಿ ಇದೆ. ಇನ್ನು ಮುಂದಿನ ವಾರ ದೆಹಲಿ ನಾಯಕರನ್ನು ಭೇಟಿಯಾಗಬೇಕು ಅಂತ ಹೇಳಿ ಕೆಲವು ರೆಬೆಲ್ ನಾಯಕರು ತೀರ್ಮಾನ ಮಾಡಿದ್ದಾರಂತೆ. ಪಾದಯಾತ್ರೆ ನಾವು ನಡೆಸ್ತೀವಿ, ನಾವು ಮಾಡ್ತೀವಿ ಅಂತ ಕೂಡ ಅನೇಕ ಭಿನ್ನಮತೀಯರು ಪ್ರತ್ಯೇಕ ಪಾದಯಾತ್ರೆ ವಿಚಾರಕ್ಕೆ ಅನುಮತಿ ತೆಗೆದುಕೊಳ್ಳುವ ಸಲುವಾಗಿ ವರಿಷ್ಠರನ್ನು ಭೇಟಿ ಮಾಡಿದ್ದಾರೆ. ಇದೇ ವೇಳೆ ಪಕ್ಷದ ಒಳಗಿನ ಆಂತರಿಕ ಭಿನ್ನಾಭಿಪ್ರಾಯಗಳ ಕುರಿತು ಕೂಡ ವಿವರಣೆಯನ್ನು ಕೊಡಲಿದ್ದಾರೆ. ಯಾಕೆ ಏನಾಯಿತು ಅಂತ ಹಿರಿಯರನ್ನು ಕಡೆಗಣಿಸುತ್ತಿರುವುದರ ಬಗೆಗೂ ವರಿಷ್ಠರ ಗಮನ ಸೆಳೆಯಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿದ್ದಾರೆ. ರಾಜ್ಯ ಬಿಜೆಪಿಯ ಕೆಲ ಪದಾಧಿಕಾರಿಗಳ ಬದಲಾವಣೆ, ಕೆಲವರು ಪದಾಧಿಕಾರಿಗಳಿದ್ದಾರಲ್ಲ ಸ್ವಾಮಿ, ಅವರು ಚೇಂಜು ಆಗಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಈಗಾಗಲೇ ಸಭೆ ಮಾಡೋದು ಯಾರ್ಯಾರು ಅಂತ ಹೇಳಿದ್ರೆ ಬಸನಗೌಡ ಪಾಟೀಲ್ Yatnal ರು, ರಮೇಶ್ ಜಾರಕಿಹೊಳಿ ಸೇರಿದಂತೆ ಇತರ ನಾಯಕರು ಈ ಸಭೆಯನ್ನು ಮಾಡಿದ್ದಾರೆ.
ವಾಲ್ಮೀಕಿ ನಿಗಮದ್ದು ಇದು ನಮ್ಮ ಮುಂದೆ ಅಂದ್ರೆ ದಲಿತ ವಿರೋಧಿ ಸರ್ಕಾರ ಅನ್ನೋದನ್ನ ನಾವು ಮನದಟ್ಟು ಮಾಡಲಿಕ್ಕೆ ಭಾಳ ಒಳ್ಳೆಯ ಒಂದು ಹೋರಾಟ.